ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ Suchitra Excellent Classes ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾವು ಕನ್ನಡ ವ್ಯಾಕರಣದ ಒಂದು ಅಂಶವಾಗಿರ್ತಕ್ಕಂತಹ ತತ್ಸಮ ತದ್ಭವಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿದುಕೊಳ್ಳೋಣ. ಎಲ್ಲರೂ ಕೂಡ ಪೂರ್ತಿ ವಿಡಿಯೋವನ್ನು ನೋಡಿ ತತ್ಸಮ ತದ್ಭವಗಳನ್ನು ಬರೆದುಕೊಳ್ಳಿ.
ತತ್ಸಮ ತದ್ಭವ. ತತ್ಸಮ ಅಂದರೆ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ವಿಕಾರ ಹೊಂದದೆ ಕನ್ನಡದಲ್ಲಿ ಬಳಸಲ್ಪಡುವಂತಹ ಪದಗಳಿಗೆ ತತ್ಸಮ ಎಂದು ಕರೆಯುತ್ತಾರೆ. ತದ್ಭವ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಅಲ್ಪ ಸ್ವಲ್ಪ ವಿಕಾರ ಅಥವಾ ಪೂರ್ಣ ವಿಕಾರ ಅಥವಾ ಹೊಂದಿ ಬರುವಂತಹ ಪದಗಳಿಗೆ ತದ್ಭವ ಅಂತ ಕರೀತಾರೆ. ಈಗ ಅಂತಹ ಕೆಲವೊಂದಿಷ್ಟು ಪದಗಳನ್ನು ಈಗ ನೋಡ್ತಾ ಬರೋಣ. ರತ್ನ ರನ್ನ, ಮೃಗ ಮಿಗ, ಕಾವ್ಯ ಕಬ್ಬ, ವಸತಿ ಬಸದಿ, ಕರ್ತರಿ ಕತ್ತರಿ, ರಾಕ್ಷಸ ರಕ್ಕ ರಕ್ಷಸ, ವಲ್ಲಿ ಬಳ್ಳಿ, ವಾಲ ಬಾಲ. ಈ ರೀತಿಯಾಗಿ ಇಲ್ಲಿ ನಿಮಗೆ ಕಾಣ್ತಾ ಇರ್ತಕ್ಕಂಥ ಒಟ್ಟು ತೊಂಬತ್ತೆರಡು ತತ್ಸಮ ತದ್ಭವಗಳನ್ನು ಈಗ ನೀವೆಲ್ಲರೂ ನೋಡ್ತಾ ಇದ್ದೀರಾ. ಅದೇ ರೀತಿಯಾಗಿ ಇನ್ನೂ ಕೂಡ ಕೆಲವೊಂದಿಷ್ಟು ಪದಗಳನ್ನು ಇಲ್ಲಿ ನೋಡಿ. ಇಲ್ಲಿ ತೊಂಬತ್ತೆರಡರವರೆಗೆ ಇದುವರೆಗೂ ನೋಡಿದ್ವಿ. ಇನ್ನು ತೊಂಬತ್ತ್ಮೂರರಿಂದ ಇಲ್ಲಿ ಆರಂಭ ಆಗಿದೆ. ಕೀರ್ತಿ ಕೀರುತಿ, ವಿಸ್ತಾರ ಬಿತ್ತರ, ವರ್ಣನೆ ಬಣ್ಣನೆ. ಈ ರೀತಿಯಾಗಿ ಒಟ್ಟು ಎರಡುನೂರ ಹದಿಮೂರು ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ವಾ ನೋಡಿ, ಎರಡುನೂರ ಹದಿಮೂರು ತತ್ಸಮ ತದ್ಭವಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವಿವತ್ತು ನೋಡ್ತಾ ಇದ್ದೇವೆ. ಎಲ್ಲರೂ ಕೂಡ ಇವುಗಳನ್ನು ಬರೆದುಕೊಳ್ಳಿ, ಹಾಗೆ ಕಂಠಪಾಠ ಮಾಡಿರಿ, ತತ್ಸಮ ತದ್ಭವಗಳನ್ನು ಅಭ್ಯಾಸ ಮಾಡಿ ತಿಳಿದುಕೊಳ್ಳಿ. ಸರಿನಾ? ಎಲ್ಲರಿಗೂ ಧನ್ಯವಾದಗಳು.